ಆನಂದ್ ನಲ್ಗುಟ್ಟಲ್ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಇತ್ತೀಚಿನ ದಿನಗಳಲ್ಲಿ ಏನೋ ಒಂದು ಲೇಡಿಯ ವಿಚಾರದಲ್ಲಿ ಮತ್ತು ಒಂದು ಹಲ್ಲೆಯ ವಿಚಾರದಲ್ಲಿ ಮತ್ತು ಒಂದು ಹನಿ ಟ್ರಾಪ್ ವಿಚಾರದಲ್ಲಿ ನನಗೆ ಪೂರ್ಣ ಮಾಹಿತಿಯನ್ನು ತಿಳಿದುಕೊಂಡಿದ್ದೇನೆ. ಏನು ನಮ್ಮ ಸಮಾಜದ ಒಬ್ಬ ನಗರಸಭಾ ಸದಸ್ಯ ಅಗ್ರಹಾರ ಮುರಳಿ ಅಂತೇಳಿಬಿಟ್ಟು ಇವರು ಕುತಂತ್ರ ಮಾಡಿ ನನ್ನ ಮೇಲೆ ಇದು ಮಾಡಿದ್ದಾರೆ. ಏನು ನನ್ನ ಅಗ್ರಹಾರ ಮುರಳಿ ಅವರಿದ್ದಾರೆ, ಇವರು ಒಂದು ಸ್ವಯಂ ಘೋಷಿತ ಅಧ್ಯಕ್ಷನಾಗಿ ನಮ್ಮ ಸಮಾಜದಲ್ಲಿ ಯಾರೇ ಬೆಳೆದ್ರೂ ಕೂಡ ಅವರನ್ನು ತುಳಿಯುವಂಥ ಕೆಲಸ ಮಾಡ್ತಾ ಇದ್ದಾನೆ. ಹಾಗೆ ಹಿಂದೆ ಕೂಡ ಮುಷ್ಟೂರು ಪಟ್ಟಣ ಶ್ರೀರಾಮ್ ಅಂತ ಹೇಳ್ಬಿಟ್ಟು ಒಂದು ಗೂಡಿನ ಮಾರ್ಕೆಟ್ ಹತ್ರ ಅವರನ್ನು ಹೊಡೆದು ಪಾಪ ಅವ್ರ ಮೆಡಿಕಲ್ ಕಾಲೇಜಲ್ಲಿ ನಿಧನರಾಗ್ತಾರೆ. ಇದೇ ರೀತಿಯಲ್ಲಿ ನಗರ ಭಾಗದಲ್ಲೂ ಕೂಡ ಎಷ್ಟೋ ಜನನ್ನ ಹೊಡೆದಿದ್ದಾನೆ. ಏನು ನಗರಸಭಾ ಸದಸ್ಯ ಅಗ್ರಹಾರ ಮುರಳಿ ಇದ್ದಾರೆ, ಇವರು ಒಬ್ಬ ಕ್ರಿಮಿನಲ್ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿ. ಇವ್ರ ಮೇಲೆ ಒಂದು ಈ ಸಮಾಜಕ್ಕೆ ಒಂದು ದೊಡ್ಡ ಒಂದು ನಮ್ಮ ಸಮಾಜದಲ್ಲಿ ಯಾರೂ ಕೂಡ ಮೊಟ್ಟ ಮೊದಲ ರೌಡಿ ಶೀಟರ್ ಆಗಿಲ್ಲ. ಪ್ರೆಸೆಂಟ್ ಕೂಡ ಇದೇ Agrahara Murali present rowdy sheeter ಇದ್ದಾನೆ. ಇವತ್ತು ಚಿಂತಾಮಣಿಯಲ್ಲಿ ವಾಲ್ಮೀಕಿ ಸಮಾಜಕ್ಕೆ ಇವರ ಕೊಡುಗೆ ಏನೂ ಇಲ್ಲ. ಇವರು ದುಡ್ಡು ಮಾಡೋಕ್ಕೋಸ್ಕರ ಇವರು ಸಮಾಜ ಹಿಂದೆ ನನ್ನ ಹಿಂದೆ ಅಂತ ಹೇಳ್ಬಿಟ್ಟು ಎಲ್ಲವನ್ನು ದುಡ್ಡು ಹೊಡೆಯತಂಥ ಕೆಲಸ ಆಗ್ತಾ ಇದೆ, ರೋಲ್ ಕಾಲ್ ಮಾಡ್ತಾ ಇದ್ದಾನೆ. ಹಾಗೆ ನನ್ನ ವಿಚಾರದಲ್ಲಿ ಕೂಡ ಇದೇ ಅವತ್ತು ಏನು 7ನೇ ತಾರೀಕು ಗಲಾಟೆ ಆಗುತ್ತೆ, 6ನೇ ತಾರೀಕು ನೈಟ್ ಅವ್ರ ಮನೆಗೆ ಹೋಗ್ತಾನೆ. 7ನೇ ತಾರೀಕು ಗಲಾಟೆ ಆಗುತ್ತೆ ಅಂತ ತಿಳಿದು ಈ Manjunath rowdy sheeter Manjunath, rowdy sheeter Agrahara Murali ಕೂಡ ಬೆಂಗಳೂರಿಗೆ ಹೋಗ್ತಾರೆ. ಏನು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. 7 ಗಂಟೆ 3 ಗಂಟೆಗೆ ಕಟ್ಮಾಜ್ನಹಳ್ಳಿಯಲ್ಲಿ ಅಗ್ರಹಾರ ಮುರಳಿ ಹೇಳ್ತಾನೆ, ಅವನ ಕೈಯಲ್ಲಿ ಏನು ಆಗಲ್ಲ ಬಿಡ್ರಿ, ಗಲಾಟೆ ಒಳ್ಳೆ ಮಾಡಿದಾರೆ, ಒಳ್ಳೆ ಗಲಾಟೆ ಮಾಡಿ ಹೊಡೆದ್ಬಿಟ್ಟು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಇದೇ ಅಗ್ರಹಾರ ಮುರಳಿಯ ಪರಿಸ್ಥಿತಿ ಏನಾಗಿದೆ? ಇದೇ ಅಗ್ರಹಾರ ಮುರಳಿ ಇವತ್ತು ಕನಿಷ್ಠ ಪಕ್ಷ ನಿನ್ನ ಕೈಯಲ್ಲಿ ಊಟ ಮಾಡೋಕೆ ಕೂಡ ನಿನ್ನ ಕೈಯಲ್ಲಾಗಲ್ಲ, ನೀನೇನು ಮಾಡಿದೀಯಾ? ನಾವು ಹೇಳೋದೊಂದೇ, ನೀನೊಬ್ಬ ರೌಡಿ ಶೀಟರಾಗಿ, ಸಮಾಜದ ನಾಯಕನಾಗಿ, ನಗರಸಭೆ ಸದಸ್ಯನಾಗಿ ನೀನೇ ಏನು ಮಾಡೋಕ್ಕಾಗಲ್ಲ, ನಾವೇನು ಮಾಡ್ತೀವಿ? ಕಾನೂನು ಇದೆ, ಕಾನೂನು ಪ್ರಕಾರ ಹೇಳ್ತೀವಿ. ಇವತ್ತು ಇದೇ ನಮ್ಮ ಸಮಾಜದ ಒಂದು ಇಲ್ಲಿ ಮುರುಮಲ ಹತ್ರ ಪಾಪ ಜಮೀನು ಹಾಕ್ಕೊಂಡಿದ್ದಾನೆ, ಅನ್ಯಾಯ ಮಾಡಿದ್ದಾನೆ. ಇದೇ ನಮ್ಮ ತೌಡು ಮಂಜುವನ್ನು ಇವತ್ತು ಯಾರು ಚೆನ್ನಾಗಿ ಬೆಳ್ತಿದ್ದಾರೆ ಅವರನ್ನು ತುಳಿಯುವಂಥ ಕೆಲಸ ಮಾಡ್ತಾ ಇದ್ದಾನೆ. ಇದೇ ಅಗ್ರಹಾರ ಮುರಳಿಯವರು ಒಬ್ಬ ಹೆಂಗಸರನ್ನ ಬಿಟ್ಬಿಟ್ಟು ನನ್ನ ಕಣ್ಣುಗಳ ಖಾರದ ಪುಡಿ ಓಡಿಸ್ಬಿಟ್ಟು ಓಡಿಸ್ತಕ್ಕಂಥ ಒಬ್ಬ ಗಂಡಸನ್ನ ನಿನ್ನ ಹತ್ರ ಇದೆ. ನಾವು ಆ ಥರ ಆಗಲ್ಲ, ನಾವು ಆ ಥರ ಅಲ್ಲ, ನಾವು ಏನು ಮಾಡಬೇಕಂತಕ್ಕಂಥದ್ದನ್ನು ನಾವು ಮಾಡಿ ತೋರಿಸ್ತೀವಿ ಮತ್ತು ಕಾನೂನು ಪ್ರಕಾರವಾಗಿ ನಾವು ಅದನ್ನು ಹೋಗುತ್ತೇವೆ. ಹಾಗೆ ಕೂಡ ಈ ಅಗ್ರಹಾರ ಮುರಳಿಯವರು ನನ್ನ ಮೇಲೆ ಅಕ್ರಮ ಸಂಬಂಧ ಒಬ್ಬ ಶ್ರಾವಣಿ ಅಂತ ಹುಡುಗಿಯನ್ನು ಕಳಿಸ್ಬಿಟ್ಟು ಇದು ಮಾಡಿಸ್ತಾನೆ. ನಿನಗೂ ಕೂಡ 4-5 ಅಕ್ರಮ ಸಂಬಂಧಗಳಿದ್ದಾವೆ, ನಾನು ನಮ್ಮ ಅಪ್ಪನಿಗೆ ಹುಟ್ಟಿರ್ತೀನಿ, ಅದಕ್ಕೆ ನಾನು ಹೇಳಲ್ಲ.
ಆದರೆ ವಾಲ್ಮೀಕಿ ಸಮಾಜವನ್ನು ತುಳಿಯುತ್ತಾ ಈ ಸಮಾಜ ಯಾರಾದರೂ ಮುಂದೆ ಬಂದರೆ ಅವರನ್ನು ಅಸೂಯೆ, ನಿನ್ನಲ್ಲಿ ಅಸೂಯೆಗೋಸ್ಕರ ನೀನು ಈ ಥರ ಮಾಡ್ತಾ ಇದೀಯ. ಏನು ಮಹಿಳೆಯರನ್ನು ಇಟ್ಕೊಂಡು ಅಡ್ಡ ಇಟ್ಕೊಂಡು ನನ್ನ ಹತ್ರ ಕಳಿಸಿ ನನ್ನ ಹತ್ರ 25 ಲಕ್ಷ ಹಣ ತಗೊಂಡಿದ್ದಾಳೆ, ಅದರಲ್ಲಿ ನಿನ್ ಕೂಡ 10 ಲಕ್ಷ ಪಾಲು ಭಾಗ ಇದೆ, ಇಲ್ಲ ಅಂದರೆ ನಿನಗೇನು ಅಲ್ಲಿ ಕೆಲಸ ಇರೋದಿಲ್ಲ. ಹಾಗೆ ಕೂಡ ವಾಲ್ಮೀಕಿ ಜಯಂತಿ ಇದ್ದಾಗ ಚಿಂತಾಮಣಿ ತಾಲೂಕಿನಲ್ಲಿ ನೀನು ವಾಲ್ಮೀಕಿ ಸಮಾಜದ ಮುಖಂಡ ಅಲ್ಲ, ಬೇರೆ ಊರುಗಳಲ್ಲಿ ಕಾಯ್ತಾ ಇರ್ತೀಯ, ನನ್ನನ್ನು ಯಾರಾದ್ರೂ ಕರೀಲಿ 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 ಅಂತ ಹೇಳ್ಬಿಟ್ಟು ಕರೆದಿದ ತಕ್ಷಣ ಓಡೋಗ್ತೀಯ. ಅಲ್ಲಿ ನಾಯಕ ಸಮಾಜ ನನ್ನ ಮುಖಂಡ ಅಂತ ಹೇಳ್ಕೊಂತೀಯ. ನಿನ್ನ ಕೊಡುಗೆ ಏನಾದರೂ ಇದ್ದರೆ ಶೂನ್ಯ. ಯಾಕೆ ನಿನ್ನ ಬೆಳೆಯೋ ಹುಡುಗರನ್ನ ನಿಂತರ ನಾವು ರೋಲ್ ಕಾಲ್ ಮಾಡಿ ಸ್ವಯಂ ಘೋಷಿತ ಅಧ್ಯಕ್ಷ ಅಂತ ಹೇಳ್ಬಿಟ್ಟು ನಾವು ಹೋಗಲ್ಲ. ನಾವು ಹೇಳೋದಂದ್ರೆ ನಮ್ಮ ಸ್ವಯಂ ನಾವು ಕೃಷಿ ಮಾಡ್ತೀವಿ, ಅದ್ರಲ್ಲಿ 100-200 ಖರ್ಚು ಮಾಡ್ತೀವಿ, ನಮ್ಮ ಸಮಾಜ ಅಂತ ಬರ್ತೀವಿ. ಅದಕ್ಕೋಸ್ಕರ ಈ ಥರ ಮಾಡೋದು ನಿನಗೆ ಒಂದು ನೀಚ ಕೆಲಸ ಅಂತಕ್ಕಂಥದ್ದನ್ನು ನಾನು ತಿಳಿಸ್ತೇನೆ. ಏನು ಇವತ್ತು ಈ ಶ್ರಾವಣಿ ಇದ್ದಾಳೆ, ಇವಳನ್ನು ನನ್ನ ಮೇಲೆ ಟ್ರಾಪ್ ಮಾಡಿದಾರೆ ಅಂತ ಹೇಳ್ಬಿಟ್ಟು ನಗರ ಪೊಲೀಸ್ ಸ್ಟೇಷನ್ ಏನು ನನ್ನ ಮೇಲೆ ಹಲ್ಲೆ ಮಾಡೋಕ್ಕೆ ಉದ್ದೇಶ ಏನಂದರೆ, ಅಗ್ರಹಾರ ಮುರಳಿ 10 ಲಕ್ಷ ಶ್ರಾವಣಿ ಹತ್ರ ತಗೊಂಡಿರೋ ದಾಖಲೆ ಮತ್ತು ನನಗೆ ಒಂದು 20ರಿಂದ 30 ಕಾಲ್ ಮೆಸೇಜ್ ಕಾಲ್ ಮಾಡಿರೋದು ದಾಖಲೆ ಇರೋದನ್ನು ನಾನು ನಗರ ಠಾಣೆಯಲ್ಲಿ ನೀಡಿರ್ತೇನೆ. ಆ ಮೊಬೈಲ್ಗೋಸ್ಕರ ಈ ಅಗ್ರಹಾರ ಮುರಳಿ ಒಂದು 50 ಜನ ಹೆಂಗಸರನ್ನ ಕಳಿಸಿ ನನ್ನ ಕಾರದ ಪುಡಿ ಓಡಿಸಿ ಆ ಮೊಬೈಲ್ ಕಿತ್ಕೊಂಡು ಹೋಗಿರೋ ಉದ್ದೇಶನೇ ಅಗ್ರಹಾರ ಮುರಳಿ ಬೆದರಿಕೆ ಮತ್ತು ಶ್ರಾವಣಿ ಹತ್ರ 10 ಲಕ್ಷ ತಗೊಂಡಿರೋದು, ಅದರಲ್ಲಿ ಕಾಲ್ ರೆಕಾರ್ಡ್ಸ್ ಇದೆ ಅಂತ ಹೇಳ್ಬಿಟ್ಟು ತಗೊಂಡಿರೋದು. ಇದನ್ನೆಲ್ಲ ಮಾಡಿಸಿರೋದು, ಪೂರ್ತಿ ಮಾಡಿಸಿರೋದು ಅಗ್ರಹಾರ ಮುರಳಿನೇ. ಮದುವೆ ಆದಾಗಿಂದ ಓಡಿ ಹೋಗ್ತಾನೆ ಎಲ್ಲಿಗೆ, ಕಟ್ಮಾಜ್ನಲ್ಲಿಗೆ. ಮೊನ್ನೆ ಕೂಡ ಗಲಾಟೆ ಆದಾಗ 3 ಸಾರಿ ಹೋಗಿದ್ದೇನೆ. ಇವತ್ತು ಪಾಪ ನಿಮ್ಮ ಶ್ರಾವಣಿ ನಾನೇನು ಮಾಡಿಲ್ಲ, ನೀನು 10 ಸಾರಿ ಹೋಗಿ ಟೀ ಕುಡಿ, ಏನಾದರೂ ಮಾಡೋ, ಖುಷಿಯಾಗಿರೋ, ನಿನಗೆ ನೆಮ್ಮದಿಯಾಗಿರುತ್ತೆ ಅಂತ ನಾನು ಹೇಳುತ್ತೇನೆ. ಮತ್ತೆ ಕೂಡ ಈ ಅಗ್ರಹಾರ ಮುರಳಿ ಮೇಲೆ 3 ಕ್ರಿಮಿನಲ್ ಕೇಸ್ ಇದ್ದಾವೆ, 307 ಕೇಸ್ ಇದೆ. ನೀನೊಬ್ಬ ರೌಡಿ ಶೀಟರ್ ಆಗಿ ನೀನು ಸ್ವಯಂ ನಿನಗೇನು ಕೆಲಸ ಇಲ್ಲ, ವ್ಯಾಪಾರ ಇಲ್ಲ, ಬಿಸ್ನೆಸ್ ಇಲ್ಲ, ಒಂದು ಏನು ವ್ಯವಹಾರ ಇಲ್ಲ, ನೀನು ನಮ್ಮ ಸಮಾಜದವರನ್ನ ಅಡ್ಡ ಇಟ್ಕೊಂಡು, ನಾನು ನಗರಸಭೆ ಚುನಾವಣೆಯಲ್ಲಿದೆ ಅಗ್ರಹಾರ ಮುರಳಿ ನಿಂತಾಗ ನನ್ನ ವಯಸ್ಸಿಗೆ 1 ಲಕ್ಷ ದುಡ್ಡು ಕೊಟ್ಟಿದ್ದೇನೆ, ಹರಿ ಅಂತ ಹುಡುಗ ಇದ್ದ, ಅವತ್ತು ನೀನು ಹಿಂದೆ ಇದ್ದೇವೆ. ಅದೇ ಕಟ್ಮಾಜ್ನಲ್ಲಿ ಮೇಲ್ಜಾತಿಯವ್ರ ಮೇಲೆ ಅಟ್ರಾಸಿಟಿ ಹಾಕಿದಾಗ ನನಗೆ ಫೋನ್ ಮಾಡಿ ನಾನೇ A1 ಸಾಕ್ಷಿ ಅದರಲ್ಲಿ ಅವ್ರ ಮೇಲೆ ಕೇಸ್ ಹಾಕಿಸ್ತಾನೆ. ಇದೇ ಅಗ್ರಹಾರ ಮುರಳಿ ತಪ್ಪು ಮಾಡಿದ್ಯಾ ನಮ್ಮನ್ನು ಬೈ, ಅದನ್ನು ಬಿಟ್ಬಿಟ್ಟು ನಿನಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ನಿನ್ನ ಕೈಯಲ್ಲೇ ಸಾಲ ಮಾಡ್ಕೊಂತಾಗಿದ್ದಲ್ಲ. ನಮ್ಮ ಕೈಯಲ್ಲಿ ಏನಾಗುತ್ತೆ, ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಸರ್. ನಮ್ಗೆ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದೆ, ಅದ್ರ ಮೇಲೆ ನಾನು ಹೋಗ್ತೇನೆ, ಕಾನೂನನ್ನು ಪಡ್ಕೊಳ್ತೇನೆ. ಈ ಥರ ಹೆಣ್ಣು ಮಕ್ಕಳನ್ನ ಮುಂದೆ ಇಟ್ಕೊಂಡು ನಮ್ಮಂಥ ಯುವಕರನ್ನ ತುಳಿಯತಕ್ಕಂಥದ್ದು ನಿನಗೆ ಮಾನವೀಯತೆಯೇನಾ? ನೀನು ಒಬ್ಬ ರೌಡಿ ಶೀಟರ್ ಆಗಿ ಸಮಾಜದ ಕಾರ್ಯಗಳಲ್ಲಿ ಭಾಗಿಯಾಗೋದು, ಸ್ವಾಮೀಜಿಗಳನ್ನ ಕರೆಸೋದು, ವಾಲ್ಮೀಕಿ ಜಯಂತಿಗೆ ಹೋಗಬೇಡ ಅಂತ ಹೇಳೋದು. ಇವತ್ತು ನೀವೇ ಹೇಳಿ, ಜಾತಿ ವಿಚಾರ ಬಂದಾಗ ನಮ್ಮ ಚಿಂತಾಮಣಿಯಲ್ಲಿ ಅಗ್ರಹಾರ ಮುರಳಿ ವಾಲ್ಮೀಕಿ ಇರಲ್ಲ, ಊರುಗಳಲ್ಲಿ ಕರೆದ ತಕ್ಷಣ ಓಡೋಗ್ತಾನೆ. ನೀನು ಹೆಂಗಾಗ್ತೀಯ ಅಲ್ಲಿ ವಾಲ್ಮೀಕಿ?
ಇವತ್ತು ಸಮಾಜ ಅಂದಮೇಲೆ ಎಲ್ಲರೂ ಸಮಾಜ ಬರಬೇಕು. ನಿನಗೆ ಹೊಟ್ಟೆ ಊರಿಗೆ ನಿನ್ನ ಕೈಯಲ್ಲಿ ತಡ್ಕೊಳಕ್ಕಾಗ್ತಾ ಇಲ್ಲ, ಹಿಂಗೆ ಮಾಡ್ತಾ ಇದೆಯಾ? ನಾವು ಕಾನೂನು ಪ್ರಕಾರ ಏನು ಬೇಕೋ ಅದನ್ನು ಮಾಡ್ತೇವೆ. ಕಾನೂನುಬದ್ಧವಾಗಿ ಏನಿದೆ ಅದನ್ನು ಹೋಗಕ್ಕೆ ಇಚ್ಛೆ ಪಡ್ತೀನಿ. ನೀನೊಬ್ಬ ರೌಡಿ ಶೀಟರ್ ಆಗಿ, ನೀನೊಬ್ಬ ನಗರಸಭಾ ಸದಸ್ಯನಾಗಿ, ನೀನೊಬ್ಬ ಸಮಾಜ ಮುಖಂಡ ಅಂತ ಹೇಳ್ಕೊತಾ ಇದೆಯಲ್ಲ, ನೀನು ನಿನ್ನ ಒಂದು ಇದಕ್ಕೆ, ನಿನ್ನ ಒಂದು ವ್ಯಾಲ್ಯೂಗೆ ಈ ಥರ ಹೆಂಗಸರನ್ನು ಬಿಟ್ಟು ಈ ಥರ ಬೆಳೆಯೋ ಹುಡುಗರನ್ನ ವಾಲ್ಮೀಕಿ ಸಮಾಜದಲ್ಲಿ ಒಂದು ಬೆಳೆ ತುಳಿಯತಕ್ಕಂಥದ್ದು ನಿನಗೆ ಮಾನವೀಯತೆ ಅಲ್ಲ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡುತ್ತೇನೆ. ಅದಕ್ಕೆ ನಾನು 2 ತಿಂಗಳ, 2 ತಿಂಗಳಲ್ಲ, 3 ತಿಂಗಳ ಹಿಂದ್ಗಡೆನೆ ಅವರು ನನಗೆ ಒಂದು 20 ಕಾಲ್ಗಳನ್ನು ಮಾಡಿರ್ತಾನೆ. ಯಾರು? ಅಗ್ರಹಾರ ಮುರಳಿ ಅವರು. ಆ ದಾಖಲೆಗಳನ್ನು ನಾನು ನಗರ ಪೊಲೀಸ್ ಠಾಣೆಯಲ್ಲಿ ನೀಡಿರ್ತೇನೆ. ನನಗೆ ಈ ಥರ ಅಗ್ರಹಾರ ಮುರಳಿ ಅವರು ಬೆದರಿಕೆ ಆಗ್ತಾ ಇದ್ದಾರೆ, ಆ ಹುಡುಗಿ ತಂಟೆಗೆ ಹೋಗಬೇಡ ಅಂತ ಹೇಳ್ತಾ ಇದ್ದಾರೆ, ನಾನು 10 ಲಕ್ಷ ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನೀನು ಹೇಳ್ತಾ ಇದೀಯ, ನೀನು ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ನನಗೆ ಬೆದರಿಕೆ ಆಗ್ತಾನೆ. ಇದೇ IB ಮುಂದ್ಗಡೆ CC camera ಇದೆ, ಒಂದು 7-8 ಜನ ಕರ್ಕೊಂಡು ಬಂದ್ಬಿಟ್ಟು ನನ್ನ ಮೇಲೆ ಹಲ್ಲೆ ಮಾಡ್ಸೋಕೆ ಪ್ರಯತ್ನ ಮಾಡಿಸ್ತಾನೆ. ಯಾರು? ಇದೇ ಅಗ್ರಹಾರ ಮುರಳಿ. ಅವತ್ತೇ ನಾನು ಕಂಪ್ಲೇಂಟ್ ಕೊಡ್ತೀನಿ. ಅದೇ ಶ್ರಾವಣಿ ಹತ್ರ ಹೋಗ್ಬಿಟ್ಟು 10 ಲಕ್ಷ ತಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನೀನು ಹೇಳ್ಬಾರ್ದು ಅಂತ ಹೇಳ್ಬಿಟ್ಟು ನನಗೆ ಕೊಲೆ ಬೆದರಿಕೆ ಆಗಿದ್ದಾನೆ. ನಾನು ಅದನ್ನು ಕೂಡ ರೈಟಿಂಗ್ ಮುಖಾಂತರ ನಗರ ಠಾಣೆ ಪೊಲೀಸ್ ಠಾಣೆಯಲ್ಲಿ ನನ್ನ ಹತ್ರ ಎಂಡಾರ್ಸ್ಮೆಂಟ್ ಎಲ್ಲ ಇದೆ, ದಾಖಲೆಗಳಿದ್ದಾವೆ, ಬೇಕಾದ್ರೆ ಸ್ಟೇಷನಲ್ಲಿ ನೋಡ್ಕೊಳ್ಳಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಆದರೆ ನಾನು ಹೇಳೋದೊಂದೇ, ನನ್ನ ಮೇಲೆ ಹಲ್ಲೆ ಆದಾಗ ನೀನು 3 ಗಂಟೆಗೆ ಅವ್ರ ಮನೆಗೆ ಹೋಗಿ ಹೇಳ್ತೀಯ ಏನಂತ, ಏನು ಏನಾಗಿದೆ, ಏನಾಗತ್ತೆ ಬಿಡಿ ಅಂತ ಹೇಳ್ಬಿಟ್ಟು. ಇವತ್ತು ಕಾನೂನಿದೆ, ಕಾನೂನು ಇದ್ರೆ ಏನೊಂದು ಒಂದು ಆಗತ್ತೆ. ಆದರೆ ನಿನ್ನೆ ನಾನು ಹೇಳೋದೇನೆಂದರೆ, ನೀನೊಬ್ಬ ಸಮಾಜದ ಮುಖಂಡನಾಗಿ, ನೀನೊಬ್ಬ ರೌಡಿ ಶೀಟರ್ ಆಗಿ, ನೀನೊಬ್ಬ ನಗರಸಭಾ ಸದಸ್ಯನಾಗಿ, ಈ ಥರ ಸಮಾಜದಲ್ಲಿ ಯಾರೋ ಒಬ್ಬರು ಬೆಳೆಯೋ ನಿನ್ನ ಥರ ರೋಲ್ ಕಾಲ್ ಮಾಡಲ್ಲ ನಾವು. ಬೆಳೆಯೋದಂಥವ್ರನ್ನ ತುಳಿಯೋದು ನಿನಗೆ ಮಾನವೀಯತೆನಾ?